ಸಹಜವಾಗಿ ಜನರ ಆಕ್ರೋಶ ಇದ್ದಿದ್ದೇ. ವೆರಿ ಆ ಘಟನೆ ಏನು ನಡೆದಿದೆ, ಅದು ಘಟನೆ ತುಂಬ ದುಃಖಕರವಾದ ಘಟನೆ. ಯಾವುದೇ ಒಂದು ಕುಟುಂಬದ ಒಂದು ಸದಸ್ಯರು ಈ ರೀತಿ ಕಳೆದುಕೊಂಡಾಗ ಆ ದುಃಖ ಸಹಜವಾಗಿ ಇರ್ತದೆ. ಹಾಗಾಗಿ ಈ ಆಕ್ರೋಶಗಳು ಇದ್ದಿದ್ದೆ. ನಾವು ಜನಪ್ರತಿನಿಧಿಗಳಾಗಿ ಇದಕ್ಕೆ ಸ್ಪಂದನೆ ಕೊಡಬೇಕು. ಇದೆಲ್ಲ ನಮ್ಮ ಜವಾಬ್ದಾರಿಯೂ ಹೌದು. ಆ ಜವಾಬ್ದಾರಿಯ ನೆಲೆಯಲ್ಲಿ ಇಲಾಖೆ ಅಧಿಕಾರಿಗಳ ಬೆನ್ನಿಡಿದು ಕೆಲಸ ಮಾಡಿಸುವಂಥದ್ದು, ಮೇಲೆ ಅನುದಾನಗಳನ್ನು ತರುವಂಥದ್ದು, ಈಗೆಲ್ಲ ಕೆಲಸಗಳು ಆಗಬೇಕಾಗಿದೆ. ಆದರೆ ಈ 33 ಕಿಲೋಮೀಟರ್ ಏನಿದೆ BC ರೋಡ್ನಿಂದ ಸುರತ್ಕಲ್ವರೆಗೆ, ಇದು ನಮಗಿರುವಂಥ ದೊಡ್ಡ ಚಾಲೆಂಜಿನ ರಸ್ತೆ. ಯಾಕೆಂದರೆ ಹೆವಿ ಟ್ರಾಫಿಕ್ ಇರುವಂಥದ್ದು, ನಗರ ಪ್ರದೇಶದ ಒಳಗಡೆ ಹೋಗುವಂಥದ್ದು, ಸರ್ವಿಸ್ ರೋಡ್ಗಳಿಲ್ಲ, ಈ ರೀತಿ ಒಟ್ಟು ಸಮಸ್ಯೆ ಇರುವಂಥ ರಸ್ತೆ. ಹಾಗಾಗಿ ಇದಕ್ಕೆ ಒಂದು ಶಾಶ್ವತ ಪರಿಹಾರವನ್ನು ಪಡೆದುಕೊಡುವಂಥ ಕೊಡುವ ದೃಷ್ಟಿಯಿಂದ ನಾನಂತೂ ಕಾರ್ಯೋನ್ಮುಖನಾಗಿದ್ದೇನೆ. ಈ ದಿಸೆಯಲ್ಲಿ ನಾನು ಪ್ರಾಮಾಣಿಕವಾದ ಕೆಲಸವನ್ನು ಮಾಡ್ತೇನೆ. ಅದೇ ಶಾಶ್ವತ ಪರಿಹಾರ ಮಾಡುವ ದೃಷ್ಟಿಯಿಂದ ಈಗಾಗಲೇ ಒಂದು DPRಗೆ ಏಜೆನ್ಸಿ ಫಿಕ್ಸ್ ಆಗಿದೆ. ಮುಂದಿನ 5-6 ತಿಂಗಳೊಳಗೆ ಇದರ ಬಗ್ಗೆ ಒಂದು ಸಮಗ್ರವಾದ ಚರ್ಚೆ, ಎಲ್ಲೆಲ್ಲಿ ಬ್ಲ್ಯಾಕ್ ಸ್ಪಾಟ್ಸ್ ಇದೆ ಆ ಬ್ಲ್ಯಾಕ್ ಸ್ಪಾಟ್ ರಿಮೂವಲ್ ಮಾಡುವಂಥದ್ದು, ಎಲ್ಲೆಲ್ಲಿ ಎಲಿವೇಟೆಡ್ ಮಾಡಬೇಕು ಎಲಿವೇಟೆಡ್ ಮಾಡುವಂಥದ್ದು, ಸರ್ವಿಸ್ ರೋಡ್ ಮಾಡುವಂಥದ್ದು, ಈ ಕೆಲಸ ಮಾಡುವ ದೃಷ್ಟಿಯಿಂದಲೇ ಇವತ್ತು ಸಭೆಯನ್ನು ಕರೆಸಿದ್ದೇನೆ. ಮತ್ತು ಮುಂದಿನ ದಿವಸದಲ್ಲಿ ಅವರು ಕೋಆರ್ಡಿನೇಟೆಡ್ ಆಗಿ ಒಟ್ಟು ಚರ್ಚೆ ಮಾಡಿ ಆಗಬೇಕು ಅನ್ನೋಂಥ ದೃಷ್ಟಿಯಿಂದ ಇದನ್ನು ಮಾಡಿದೆ. ಶಾಶ್ವತ ಪರಿಹಾರ ಆಗುವ ದೃಷ್ಟಿಯಿಂದ ಒಂದು ಇದನ್ನು ಅಪ್ಗ್ರೇಡ್ ಮಾಡುವಂಥದ್ದು, ಎರಡನೇದು ಬೈಪಾಸ್ ಮಾಡುವಂಥದ್ದು ಶಾಶ್ವತ ಪರಿಹಾರದ ದೃಷ್ಟಿಯಿಂದ ಕೆಲಸ.